ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈಗ ನಿಮ್ಮ ಮುಂದೆ ನಾನು ತೋರಿಸ್ತಿರುವಂಥದ್ದು ಕಾಲಿಫ್ಲವರ್ ಅಥವಾ ಹೂಕೋಸಿನ ಒಂದು ಗ್ರೇವಿ. ಬಹಳ ಸಿಂಪಲ್ಲಾಗಿ ಕೆಲವೇ ವಸ್ತುಗಳಿಂದ ಮಾಡುವಂಥ ಈ ಗ್ರೇವಿ. ಈ ಹೂಕೋಸನ್ನು ಚೆನ್ನಾಗೆ ಒಂದು ಸ್ವಲ್ಪ ಉಪ್ಪು ನೀರಲ್ಲೇ ಇದನ್ನೆಲ್ಲ ಸಣ್ಣ ಎಷ್ಟು ಬೇಕೋ ಅಷ್ಟು ಗಾತ್ರಕ್ಕೆ ಹೆಚ್ಕೊಂಡು ಆ ಉಪ್ಪು ನೀರಲ್ಲಿ ತೊಳ್ಕೊಂಡು ಅದ್ರ ಜೊತೆ ನಾನು ಒಂದು ಕ್ಯಾರೆಟ್ ಸೇರಿಸಿದ್ದೀನಿ. ಬೇಕಾದರೆ ನೀವೊಂದು ಆಲೂಗೆಡ್ಡೆ ಕೂಡ ಹಾಕ್ಬೋದು. ಮತ್ತು ಹೆಚ್ಚಿಗೆ ತರಕಾರಿ ಏನು ಬೇಡ. ಇದನ್ನು ಈಗ ಒಂದೇ ಒಂದು ಸ್ಪೂನು ಎಣ್ಣೆ ಬಾಣಲೆಯಲ್ಲಿ ಇಟ್ಬಿಟ್ಟು ನಾನು ಚೆನ್ನಾಗಿ ತೊಳ್ಕೊಂಡಿರೋಂಥ ಈ ಹೂಕೋಸನ್ನು ಸ್ವಲ್ಪ ಹೀಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಇದು ತುಂಬ ಕುಕ್ಕರಲ್ಲೆಲ್ಲ ಬೇಯಿಸೋದು ಬೇಡ, ಭಾರಿ ಮೆತ್ತಗಾದರೆ ಚೆನ್ನಾಗಿರಲ್ಲ. ಈಗ ಇದನ್ನು ಒಂದು ನಿಮಿಷ ನಾವು ಸಣ್ಣ ಉರಿಲಿ ಮುಚ್ಚಿಟ್ಟು ಇದಕ್ಕೆ ಖಾರಕ್ಕೆಲ್ಲ ಏನೇನು ಹಾಕ್ಕೋಬೇಕು ಅಂತ ಹೇಳಿ, ಮುಖ್ಯವಾಗಿ ತೆಂಗಿನಕಾಯಿ ತುರಿ ಜೊತೆ ಒಂದು ಸಣ್ಣ ಈರುಳ್ಳಿ, ಒಂದು ಎರಡು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮತ್ತು ನಿಮಗೆ ಖಾರ ಒಣಮೆಣಸಿನ್ಕಾಯಿ, ಧನಿಯಾ ಹಾಕ್ಬೋದು. ಮಸಾಲೆ ಬೇಕಾದ್ರೆ ಒಂಚೂರು ಚಕ್ಕೆ ಲವಂಗ ಹಾಕ್ಬೋದು. ನಾನು ಬೇಸಿಗೆ ತುಂಬ ಉರಿ ಬಿಸಿಲಿರೋದ್ರಿಂದ ಚಕ್ಕೆ ಲವಂಗ ಹಾಕಲ್ಲ. ನಾ ಏನು ದಿನ ಮಸಾಲೆ ಸಾಂಬಾರಿಗೆಲ್ಲ ಹಾಕೋಂಥ ಪುಡಿನೇ ಹಾಕಿಬಿಟ್ಟು ನಾನು ಇದನ್ನು ಮಾಡ್ತೀನಿ. ಈಗ ಇದು ಸ್ವಲ್ಪ ಫ್ರೈ ಆಗಿದೆ, ಒಂದು ಪ್ಲೇಟನ್ನು ಮುಚ್ಚಿಡೋಣ ಇದಕ್ಕೆ. ಇದು ಮಸಾಲೆಗೆ ನಾನು ಒಂದು ಸಣ್ಣ ಹೋಳು ತೆಂಗಿನಕಾಯಿ, ಒಂದು ಸಣ್ಣ ಈರುಳ್ಳಿ, ಒಂದು ನಾಲ್ಕೆಸಳು ಬೆಳ್ಳುಳ್ಳಿ, ಹಾಗೆ ಇದಕ್ಕೆ ನಾನು ಏನು ದಿನನಿತ್ಯ ಹಾಕುವಂಥ ಸಾಂಬಾರು ಹುಳಿಗೆಲ್ಲ ಹಾಕುವಂಥ ಈ ಪುಡಿ, ನನಗೆ ಖಾರ ಎಷ್ಟು ಬೇಕೋ ಅಷ್ಟು ಮಸ ಮಸಾಲೆ ಪುಡಿ ಅಂದರೆ ಸಾಂಬಾರು ಪುಡಿ ಅಥವಾ ಹುಳಿ ಪುಡಿ ಇದಕ್ಕೆ ಹಾಕ್ಕೊಳ್ತೀನಿ. ಸ್ವಲ್ಪ ತುಂಬ ಖಾರ ಮಾಡೋಕ್ಕೆ ಹೋಗಲ್ಲ. ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಬೋದು. ಈ ತರಿಪರಿ ರುಬ್ಬಿರುವಂಥ ಈ ಖಾರಕ್ಕೆ ಮಸಾಲೆಗೆ ನಾನೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಎರಡು ರೌಂಡು ಇದನ್ನು ಮಿಕ್ಸಿ ಮಾಡ್ಕೋತೀನಿ. ಹಾಗೆ ಇದನ್ನೇನು ಸಣ್ಣುರಿ ಮಾಡಿ ಮುಚ್ಚಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಈಗ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಅರಿಶಿನ ಪುಡಿನ ಸೇರಿಸೋಣ. ಸೇರಿಸಿದ್ದೆ ಅದಕ್ಕೆ ಸ್ವಲ್ಪ ನೀರು, ಅವಾಗ ತೊಳೆದಿದ್ವಲ್ಲ, ತೊಳೆದಿದ್ದ ನೀರೊಳಗೆ ಸ್ವಲ್ಪ ಸಣ್ಣುರಿ ಮಾಡಿ ಹಾಕಿದ್ವಿ. ಈಗ ಇದನ್ನು ಚೆನ್ನಾಗಿ ಬೇಯೋಷ್ಟೊತ್ತಿಗೆ ಖಾರ ಮಸಾಲೆ ರೆಡಿ ಆಗುತ್ತೆ. ಮಿಕ್ಸ್ ಮಾಡಿದ್ರೆ ಹಾಗೆ ಹೋಯಿತು ಏನು ಕಾಲಿಫ್ಲವರ್ ಅಥವಾ ಹೂಕೋಸಿನ ಗ್ರೇವಿ.
ಈಗ ಹೂಕೋಸು ಹದವಾಗಿ ಬೆಂದಿದೆ. ಹಾಗೆ ಈಗ ರುಬ್ಕೊಂಡಿರುವಂಥ ಈ ಮಸಾಲೆಯನ್ನು ಸೇರಿಸೋಣ. ಇದನ್ನು ಯಾವುದಕ್ಕೆ ಬೇಕಾದ್ರೆ ನಿಮ್ಮಿಷ್ಟ, ಯಾವುದಕ್ಕೆ ಬೇಕಾದ್ರೆ ಹಾಕೋಬೋದು. ಚಪಾತಿ, ದೋಸೆ, ಇಡ್ಲಿ, ಮುದ್ದೆ, ರೊಟ್ಟಿ, ಅನ್ನ ಯಾವುದಕ್ಕೆ ಬೇಕಾದ್ರೆ ಹಾಕೋಬೋದು. ಅಷ್ಟು ಸಿಂಪಲ್ ಆಗಿರುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಹೂಕೋಸು ಅಥವಾ ಕಾಲಿಫ್ಲವರ್ದ ಕಾಲಿಫ್ಲವರ್ ಹೂಕೋಸಿನ ಒಂದು ಗ್ರೇವಿ ರೆಸಿಪಿ ಹೇಗೆ ಎಷ್ಟು ಸುಲಭವಾಗಿತ್ತು, ಎಷ್ಟು ದಿಢೀರಂತ ಎಷ್ಟು ಬೇಗ ಮಾಡ್ಬೋದು. ಇದು ಬೇಯೋಕ್ಕೂ ಸಮಯ ಬೇಕಾಗಿಲ್ಲ, ನಾವು ರುಬ್ಬ ಹಾಕೋಕ್ಕೂ ಏನು ಸಮಯ ಬೇಕಾಗಿಲ್ಲ. ಇವಾಗ ಈ ಥರ ಹದದಲ್ಲಿದೆ. ಕುದ್ದು ಇಳಿಸಿ ಒಂದು ಐದು ನಿಮಿಷಕ್ಕೆ ಸುಮಾರು ಗಟ್ಟಿಯಾಗುತ್ತೆ ಇದು. ಈಗ ನಿಮ್ಮಿಷ್ಟ ಬಂದಿದ್ದು ಯಾವುದಕ್ಕೆ ನೀವು ಹಾಕ್ಕೊಂಡು ತಿನ್ಬೋದು ಅಂತ ಹೇಳ್ತಾ, ನನ್ನ ಈ ಕಾಲಿಫ್ಲವರ್ ಅಥವಾ ಹೂಕೋಸಿನ ಒಂದು ಗ್ರೇವಿ ರೆಸಿಪಿ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ಸದಾ ಅಡುಗೆ ಮನೆಯಲ್ಲಿ ನಾವು ಏನಾದರೂ ಒಂದು ಮಾಡಿಕೊಂಡು ಒಳ್ಳೆಯ ಆಹಾರವನ್ನು ಸೇವಿಸಿದ್ರಲ್ಲೇ ಎಂಥ ಖುಷಿ ಇದೆ, ಎಂಥ ಆರೋಗ್ಯ ಇದೆ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋ ಮುಗಿಸ್ತಿದ್ದೀನಿ. Thank you so much, ಧನ್ಯವಾದಗಳು.